ನಿಮಗೆ ಏನು ಬೇರೆ ಆಶ್ರಯ ಇಲ್ಲ, ಬೇರೆ ಮನೆಯೇ ನಿಮಗಿಲ್ವ, ಜಾಗ ಇದೆ ಇದ್ರೆ ಕೊಡಬೇಡಿ, ನೋಡಿ ಯೋಚನೆ ಮಾಡಿದರೆ. ಇಲ್ಲ ಸ್ವಾಮಿ, ಮನಪೂರ್ವಕ ನಾವು ಕೊಡ್ತೀವಿ, ನಾವು ಕೊಡಲೇಬೇಕು ಅಂತ ಹೇಳಿದ್ರು. ಸರಿ, ಹಾಗೂ ಇಡೀ ಮಠದ್ದೇ ರಿಜಿಸ್ಟ್ರೇಷನ್ ಕೂಡ ಮಠದವರೇ ಕೊಟ್ಟು ದಾನಪತ್ರ ಮಾಡಿಸಿದೆ. ಸೇಲ್ ಡೀಟು ನಾಳೆ ಬೆಳಗ್ಗೆ ಏನು ತೊಂದರೆ ಆಗೋದು ಬೇಡಪ್ಪ ಅಂತ ದಾನಪತ್ರ ನಾವು ಮಾಡಿಸ್ಕೊಂಡು ನಮ್ಮನ್ನು ಬಿಡುಗಡೆ ಮಾಡಿದ್ರು. ಅದಾಗಿದ್ದು ನಮ್ಮನೆ.
ಅಂದರೆ ಖಂಡಿತವಾಗ್ಲೂ ನಾವು ಅಭಿನಂದಿತರ ಎಲ್ಲರನ್ನ ಮಾತಾಡ್ಸ್ತಾ ಇದ್ವಿ, ಯಾರು ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ತಾ, ಮಕ್ಕಳಿಗೆ ನಾವು ಎಷ್ಟು ಆಸ್ತಿ ಮಾಡಿದ್ರೂ ಕೂಡ ಪ್ರಯೋಜನವಿಲ್ಲ, ಮಕ್ಕಳನ್ನೇ ನಾವು ಆಸ್ತಿವಂತರನ್ನಾಗಿ ಮಾಡಬೇಕು. ಹೇಗೆ ಅಂದರೆ ಅವ್ರಿಗೆ ಕೊಡುವಂತಹ ಸಂಸ್ಕಾರದ ಮುಖೇನ. ಅಂತಹ ಒಂದು ಸಂಸ್ಕಾರ ತುಂಬಿದಂತಹ ಕುಡಿ ನಮ್ಮ ಮುಂದಿದೆ. ಪುಟಾಣಿ ವೈನವಿ, ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬರಬೇಕು. ವೈನವಿ, ಯಾಕೆ ನಾನು ಸಂಸ್ಕಾರ ತುಂಬಿದಂತಹ ಈ ಪುಟಾಣಿ ಅಂತ ಹೇಳಿದೆ ಅಂದರೆ, ಭಗವದ್ಗೀತೆಯ ಶ್ಲೋಕಗಳನ್ನು UKG, ಹೀಗೆ ಈ ಮಗು ಓದ್ತಾ ಇರೋದು 5 ವರ್ಷ, 18 ಅಧ್ಯಾಯದ 700 ಶ್ಲೋಕಗಳನ್ನು ನಿರರ್ಗಳವಾಗಿ ಹೇಳ್ತಾಳಂತೆ. ಚಪ್ಪಾಳೆ ಬರಬೇಕು ಅಲ್ವಾ, ಚಪ್ಪಾಳೆ ಬರಬೇಕು ಅಲ್ವಾ? ನಮ್ಮ ಮಠದ ಸದ್ಭಕ್ತರ ಕುಡಿ ಇದು, ತುಂಬ ಹೆಮ್ಮೆ ಅನಿಸ್ತು. ಹಾಗಾಗಿ ಮಗು ಒಂದೆರಡು ಶ್ಲೋಕಗಳನ್ನು ಹೇಳಬೇಕು ಅಂತ ಪೂಜ್ಯರ ಅಪ್ಪಣೆಯನ್ನ ಪಡೀತಾ ಕಂದ ಮಧ್ಯಕ್ಕೆ ಹೋಗಮ್ಮ. ಹಾಗಂತ ಈ ಮಗು ಕನ್ನಡ ಮೀಡಿಯಂ ಅಂತ ತಪ್ಪು ತಿಳ್ಕೊಳ್ಬೇಡಿ. ಬೆಂಗಳೂರಿನ ಪ್ರತಿಷ್ಠಾ ಸಂಸ್ಥೆಯಲ್ಲಿ ಒಂದು ಕ್ಲೂನಿ ಕಾನ್ವೆಂಟಲ್ಲಿ ಓದ್ತಿರೋ ಅಂಥ ಮಗು.
ಜೈ ಶ್ರೀ ಗುರುದೇವ್. ಗುರುಗಳು ಕಣ್ಗಳಿಗೆ ಕವಿದ ಕತ್ತಲೆಯನ್ನು, ಮನಕ್ಕೆ ಮೆತ್ತಿದ ಕಲ್ಮಶವನ್ನು ನಿರ್ಮೂಲನಗೊಳಿಸಿ ಅಸಂಸ್ಕೃತ ವ್ಯಕ್ತಿಯನ್ನು ಸುಸಂಸ್ಕೃತರನ್ನಾಗಿ ಪರಿವರ್ತಿಸಿ ಸನ್ಮಾರ್ಗ ತೋರಿಸುತ್ತಾರೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಕುವೆಂಪುರವರ ಜನ್ಮದಿನವಾದ್ದರಿಂದ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ತಿಳಿಸಿ ಅನಂತರ ಶ್ರೀಮದ್ ಭಗವದ್ಗೀತೆಯ 14ನೇ ಅಧ್ಯಾಯವನ್ನು ಆರಂಭಿಸುತ್ತೇನೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ವೆಂಕಟಪ್ಪರವರ ಮಗ ಪುಟ್ಟಪ್ಪ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪು ಅವರು ಡಿಸೆಂಬರ್ 29, 1904ರಲ್ಲಿ ಜನಿಸಿದರು. ಅವರು ಕುವೆಂಪುರವರು ಮೇರುಕವಿ. ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆಗಳನ್ನು ನೀಡಿದ್ದಾರೆ. ಇವರ ಅತ್ಯುನ್ನತ ಪ್ರಶಸ್ತಿಗಳಾದ ಕೇಂದ್ರ ಸಾಹಿತ್ಯ ಅಕಾಡೆಮಿ, ಜ್ಞಾನಪೀಠ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿ ಪುರಸ್ಕಾರ ಹಾಗೂ ಗೌರವಗಳಿಗೆ ಭಾಜನರಾಗಿದ್ದಾರೆ. ಇವರು ನವೆಂಬರ್ 10, 1994ರಲ್ಲಿ ನಿಧನರಾದರು. ಇವರದ್ದು 90 ವರ್ಷದ ತುಂಬು ಸಾರ್ಥಕ ಜೀವನ. ಈಗ ನಾನು ಚತುರ್ದಶೋಧ್ಯಾಯ ಗುಣತ್ರಯ ವಿಭಾಗ ಯೋಗದಲ್ಲಿ ಚತುರ್ದಶೋಧ್ಯಾಯ ಗುಣತ್ರಯ ವಿಭಾಗ ಯೋಗದ ಚುಟುಕು ಭಾವಾರ್ಥವನ್ನು ಹೇಳುತ್ತೇನೆ. Live a lifestyle that matches your vision, ಅಂದರೆ ನಿನ್ನ ದೃಷ್ಟಿಕೋನಕ್ಕೆ ಹೊಂದುವಂತೆ ಜೀವನ ಶೈಲಿಯಲ್ಲಿ ಬದುಕು. ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಅಥ ಶ್ರೀಮದ್ಭಗವದ್ಗೀತಾ ಚತುರ್ದಶೋಧ್ಯಾಯಃ ಗುಣತ್ರಯ ವಿಭಾಗಯೋಗಃ. ಶ್ರೀಭಗವಾನುವಾಚ ಪರಂ ಭೂಯಃ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ ಯಜ್ಞಾತ್ವಾ ಮುನಯಃ ಸರ್ವೇ ಪರಾಂ ಸಿದ್ಧಿಮಿತೋ ಗತಾಃ. ಇದಂ ಜ್ಞಾನಮುಪಾಶ್ರಿತ್ಯ ಮಮ ಸಾಧರ್ಮ್ಯಮಾಗತಾಃ. ಸರ್ಗೇಪಿ ನೋಪಜಾಯಂತೆ ಪ್ರಲಯೇ ನ ವ್ಯಥಂತಿ ಚ. ಮಮ ಯೋನಿರ್ಮಹದ್ಬ್ರಹ್ಮ ತಸ್ಮಿನ್ ಗರ್ಭಂ ದಧಾಮ್ಯಹಂ. ಸಂಭವಃ ಸರ್ವಭೂತಾನಾಂ ತತೋ ಭವತಿ ಭಾರತ. ಸರ್ವಯೋನಿಷು ಕೌಂತೇಯ ಮೂರ್ತಯಃ ಸಂಭವಂತಿ ಯಾಃ. ತಾಸಾಂ ಬ್ರಹ್ಮ ಮಹದ್ಯೋನಿಃ ಅಹಂ ಬೀಜಪ್ರದಃ ಪಿತಾ. ಸತ್ವಂ ರಜಸ್ತಮ ಇತಿ ಗುಣಾಃ ಪ್ರಕೃತಿಸಂಭವಾಃ. ನಿಬಧ್ನಂತಿ ಮಹಾಬಾಹೋ ದೇಹೇ ದೇಹಿನಮವ್ಯಯಂ. ತತ್ರ ಸತ್ವಂ ನಿರ್ಮಲತ್ವಾತ್ ಪ್ರಕಾಶಕಮನಾಮಯಂ. ಸುಖಸಂಗೇನ ಬಧ್ನಾತಿ ಜ್ಞಾನಸಂಗೇನ ಚಾನಘ. ರಜೋರಾಗಾತ್ಮಕಂ ವಿದ್ಧಿ ತೃಷ್ಣಾಸಂಗಸಮುದ್ಭವಂ. ತನ್ನಿಬಧ್ನಾತಿ ಕೌಂತೇಯ ಕರ್ಮಸಂಗೇನ ದೇಹಿನಾಂ. ತಮಸ್ತ್ವಜ್ಞಾನಜಂ ವಿದ್ಧಿ ಮೋಹನಂ ಸರ್ವದೇಹಿನಾಂ. ಪ್ರಮಾದಾಲಸ್ಯ ನಿದ್ರಾಭಿಃ ತನ್ನಿಬಧ್ನಾತಿ ಭಾರತ. ಓಂ ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದೆ ಗುಣತ್ರಯ ವಿಭಾಗಯೋಗೋ ನಾಮ ಚತುರ್ದಶೋಧ್ಯಾಯಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಈಗ ನಾನು ಹೇಳಿದ್ದ ಶ್ಲೋಕಗಳ ಒಟ್ಟು ಭಾವಾರ್ಥವನ್ನು ಹೇಳುತ್ತೇನೆ. ಎಲ್ಲರಲ್ಲಿಯೂ ಮೂರು ಗುಣಗಳಿರುತ್ತದೆ: ಸತ್ವಗುಣ, ರಜೋಗುಣ, ತಮೋಗುಣ. ಸತ್ವಗುಣ ಎಂದರೆ ಬೆಳಕಿನ ಸುಖದ ವಿಚಾರ ರೂಪ, white in colour, that is purity. ರಜೋಗುಣ ಎಂದರೆ ಪ್ರೀತಿ, ಬಯಕೆ, ಅಹಂಕಾರ, ಕ್ರಿಯಾಶೀಲದ ರೂಪ, ರೆಡ್ ಇನ್ ಕಲರ್. ತಮೋಗುಣ ಎಂದರೆ ಅಜ್ಞಾನ, ತಪ್ಪು ತಿಳುವಳಿಕೆ, ಆಲಸ್ಯದ ರೂಪ, ಬ್ಲ್ಯಾಕ್ ಇನ್ ಕಲರ್.
ಎಲ್ಲರಲ್ಲಿಯೂ ಮೂರು, ಎಲ್ಲ ಗುಣಗಳಲ್ಲಿ ಒಂದು ಶಕ್ತವಾದ ಗುಣ ಆತ್ಮವನ್ನು ಕಟ್ಟಿಹಾಕುತ್ತದೆ. ಎಲ್ಲರಲ್ಲಿಯೂ ಮೂರು ಗುಣಗಳಿದ್ದರೂ ಅದರಲ್ಲಿ ಒಂದು ಗುಣ ಮಾತ್ರ ಮೇಲುಗೈ ಸಾಧಿಸುತ್ತದೆ. ಸತ್ವಗುಣ ಹೊಂದಿರುವವರು ಮೋಕ್ಷವನ್ನು ಹೊಂದುತ್ತಾರೆ, ರಜೋಗುಣ ಹೊಂದಿರುವವರು ಪುನರ್ಜನ್ಮ ತಾಳುತ್ತಾರೆ, ತಮೋಗುಣ ಹೊಂದಿರುವವರು ಕೆಳಮಟ್ಟದ ಜನ್ಮವನ್ನು ತಾಳುತ್ತಾರೆ ಎಂದು ಭಗವಾನ್ ಶ್ರೀಕೃಷ್ಣ ಪರಮಾತ್ಮರು ಚತುರ್ದಶೋಧ್ಯಾಯ ಗುಣತ್ರಯ ವಿಭಾಗ ಯೋಗದಲ್ಲಿ ವಿವರಿಸಿದ್ದಾರೆ. ಜೈ ಶ್ರೀಕೃಷ್ಣ, ಹರೇ ಕೃಷ್ಣ, ಹರಿ ಓಂ.
ವೈನವಿಗೆ ಜೋರು ಚಪ್ಪಾಳೆ. ಇದಕ್ಕೆ ಪ್ರೇರಣೆ ಅವರ ಅಜ್ಜಿ ಅಂತ ನನಗೆ ತಿಮ್ಮೇಶ್ ಅವ್ರು ಹೇಳ್ತಿದ್ರು. ಇಂತಹ ಮಕ್ಕಳು ನೂರಾರಾಗ್ಲಿ ಅನ್ನೋದು ಅವರ ಅಜ್ಜಿನಮ್ಮ ನೀವು. ಜೋರು ಚಪ್ಪಾಳೆ ಬರಲಿ ಅವರಿಗೆ. ಆ ಮಗು ದಯವಿಟ್ಟು ಬರಬೇಕು. ವೈನವಿ ಕಂದ ಬಾಮ್ಮ ಇಲ್ಲಿ ಗುರುಗಳಿಂದ ಆಶೀರ್ವಾದ ಪಡ್ಕೊಳ್ಬೇಕು. ನಿಜ ಕಣ್ತುಂಬಿ ಬಂತು. ಆ ಮುದ್ದಾದ ಪುಟ್ಟು ಬಾಯಿಲಿ ಎಷ್ಟು ಸ್ಪಷ್ಟ ಉಚ್ಚಾರ, ಎಲ್ಲರ ಕಣ್ಣು ಇಷ್ಟು ಅರಳಿಸಿ ನಾವು ನೋಡ್ತಾ ಇದ್ವಿ, ಹೌದಲ್ವಾ? ಇಂತೆಯೇ ನಮ್ಮ ಮಕ್ಕಳನ್ನು ಕೂಡ ನಾವು ಹೀಗೆ ಸಂಸ್ಕಾರವಂತ ಮಗುವನ್ನಾಗಿ ಬೆಳೆಸೋಣ, ಏನಂತೀರಾ? ಹೌದಲ್ವಾ? ಎಂತಹ ಒಂದು ಅದ್ಭುತವಾದ ಅನುಕರಣೀಯವಾದಂತಹ ಗುಣ ಈ ಮಗುವದ್ದು. ಆ ಜ್ಞಾಪಕ ಶಕ್ತಿಗೊಂದು ದೊಡ್ಡ ಸಲಾಮ್ ಅಂತ ಹೇಳಲೇಬೇಕು. ವೈನವಿ, ಭಗವಂತ ಒಳ್ಳೇದು ಮಾಡಲಿ. ನಮ್ಮ ಪರಮ ಪೂಜ್ಯರ ಆಶೀರ್ವಾದ ಖಂಡಿತವಾಗ್ಲೂ ಸದಾಕಾಲ ನಿನ್ನೊಂದಿಗಿರತ್ತೆ. ಈ ಮಗು ಖಂಡಿತ ಒಂದು ಬಹಳ ದೊಡ್ಡ ಎತ್ತರಕ್ಕೆ ಹೋಗಲಿ, ಸನಾತನ ಧರ್ಮದ ಭವ್ಯ ಕುಡಿಯಾಗಿ ಮುಂದೆ ಹೆಸರು ಮಾಡಲಿ ಅಂತ ಹಾರೈಸ್ತಾ, ವೆರಿ ಇಂಪ್ರೆಸ್ಡ್, ಹೌದಲ್ವಾ? ಧನ್ಯವಾದಗಳು.